ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ saralajivi G Nayak YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಾಳಹಸ್ತಿ ದೇವಸ್ಥಾನ ಎಲ್ಲಿದೆ, ಅದರ ವಿಶೇಷತೆ ಏನು, ಆ ದೇವಸ್ಥಾನಕ್ಕೆ ಹೋದ ನಂತರ ಭಕ್ತರು ಬೇರೆ ದೇವಸ್ಥಾನಗಳಿಗೆ ಏಕೆ ಹೋಗುವುದಿಲ್ಲ ಎಂಬುದರ ಕುರಿತಾದ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ.
ಸ್ನೇಹಿತರೆ, ಕಾಳಹಸ್ತಿ ದೇವಾಲಯದ ಬಗ್ಗೆ ನೀವು ಕೇಳಿರಬಹುದು. ಸಾಮಾನ್ಯವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋದವರು ಕಾಳಹಸ್ತಿಯ ದರ್ಶನ ಮಾಡ್ತಾರೆ. ಇದೊಂದು ಪ್ರಾಚೀನ ದೇವಾಲಯವಾಗಿದ್ದು ಪಾಪ ನಿವಾರಣೆಗೆ ಕೊನೆಯದಾಗಿ ಈ ದೇವಾಲಯವನ್ನು ಭೇಟಿ ಮಾಡುತ್ತಾರೆ. ಉತ್ತರದಲ್ಲಿ ದುರ್ಗಾಂಬಿಕಾ, ದಕ್ಷಿಣದಲ್ಲಿ ಕನ್ನಪ್ಪರ್ ಮತ್ತು ಪೂರ್ವದಲ್ಲಿ ಕುಮಾರಸ್ವಾಮಿ ಎಂಬ ಮೂರು ಬೆಟ್ಟಗಳಿಂದ ಕೂಡಿದ ಶ್ರೀ ಕಾಳಹಸ್ತೇಶ್ವರ ದೇವಸ್ಥಾನವು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿದೆ. ಇದು ಪ್ರಸಿದ್ಧ ದೇವಾಲಯ ಪಟ್ಟಣವಾದ ತಿರುಪತಿಗೆ ಸಮೀಪದಲ್ಲಿದೆ. ಇದು ಖಂಡಿತವಾಗಿಯೂ ಬಹಳ ಅನುಕೂಲಕರ ಸ್ಥಳವಾಗಿದೆ, ಏಕೆಂದರೆ ತಿರುಪತಿಯಲ್ಲಿ ಭಗವಾನ್ ಬಾಲಾಜಿ ಪ್ರಾರ್ಥನೆ ಸಲ್ಲಿಸಲು ಹೆಚ್ಚಿನ ಜನ ಭಕ್ತರು ಸುಲಭವಾಗಿ ಬಂದು ಅದೇ ಪ್ರವಾಸದಲ್ಲಿ ಶ್ರೀ ಕಾಳಹಸ್ತೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಬಹುದಾಗಿದೆ. ಸ್ನೇಹಿತರೆ, ಶ್ರೀಕಾಳಹಸ್ತಿ ಪದವು ಶ್ರೀ, ಕಾಳ ಮತ್ತು ಹಸ್ತಿ ಎಂಬ ಮೂರು ಪದಗಳ ಸಂಯೋಜನೆಯಿಂದ ಅದರ ಹೆಸರು ಬಂದಿದೆ. ಶ್ರೀ ಎಂಬ ಪದವು ಜೇಡ, ಹಾವುಗಳಿಗೆ ಕಾಳ ಮತ್ತು ಆನೆಗೆ ಹಸ್ತಿ ಎಂದು ಸೂಚಿಸುತ್ತದೆ. ಈ ಮೂರು ಪ್ರಾಣಿಗಳು ಶಿವನನ್ನು ಪ್ರಾರ್ಥಿಸಿ ಈ ಸ್ಥಳದಲ್ಲಿ ಮೋಕ್ಷವನ್ನು ಪಡೆದಿವೆ ಎಂದು ತಿಳಿದು ಬಂದಿದೆ ಮತ್ತು ಈ ಮೂರು ಪ್ರಾಣಿಗಳನ್ನು ಚಿತ್ರಿಸುವ ಪ್ರತಿಮೆಯನ್ನು ಮುಖ್ಯ ದೇವಾಲಯದ ಮುಂದೆ ಇರಿಸಲಾಗಿದೆ. ಕಾಳಹಸ್ತಿ ಎಂಬುದು ಆಂಧ್ರ ಪ್ರದೇಶದ ಪವಿತ್ರ ಪಟ್ಟಣವಾದ ತಿರುಪತಿ ಬಳಿಯ ಪುರಸಭೆಯಾದ ಶ್ರೀಕಾಳಹಸ್ತಿ ಎಂಬ ಹೆಸರಿನ ಅನೌಪಚಾರಿಕ ಹೆಸರು. ಭಾರತದ ಪವಿತ್ರ ಸ್ಥಳಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟ ಈ ಪಟ್ಟಣವನ್ನು ಸ್ವರ್ಣಮುಖಿ ನದಿಯ ದಡದಲ್ಲಿ ಸ್ಥಾಪಿಸಲಾಯಿತು. ಶ್ರೀ ಕಾಳಹಸ್ತೇಶ್ವರ ದೇವಸ್ಥಾನವು ಹಲವಾರು ಶತಮಾನಗಳಷ್ಟು ಹಿಂದಿನದು. ಪೂರ್ವ ಕ್ರಿಶ್ಚಿಯನ್ ತಮಿಳು ಸಾಹಿತ್ಯದಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ ಎಂಬ ಅಂಶವು ಅದರ ಪ್ರಾಚೀನತೆಯ ಬಗ್ಗೆ ತಿಳಿಸುತ್ತದೆ. ಇದು ಚೇಳರ ಶಾಸನಗಳಲ್ಲಿಯೂ ಉಲ್ಲೇಖವಾಗಿದೆ. ಸ್ನೇಹಿತರೆ, ಭಾರತೀಯ ಜ್ಯೋತಿಷ್ಯದ ಒಂಬತ್ತು ಗ್ರಹಗಳಲ್ಲಿ ಎರಡು ರಾಹು ಮತ್ತು ಕೇತುಗಳು ಶ್ರೀ ಕಾಳಹಸ್ತೇಶ್ವರ ದೇವಸ್ಥಾನದಲ್ಲಿ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಈ ಕಾಳಹಸ್ತೇಶ್ವರ ದೇವಸ್ಥಾನದ ಪ್ರಾಮುಖ್ಯತೆಯು ಐದು ದೇವಾಲಯಗಳ ಗುಂಪಿನಲ್ಲಿ ಒಂದಾಗಿದೆ. ಇದು ಶಿವನನ್ನು ಬೆಂಕಿ, ಭೂಮಿ, ನೀರು, ಗಾಳಿ ಮತ್ತು ಬಾಹ್ಯಾಕಾಶದ ಐದು ಪ್ರಾಥಮಿಕ ಅಂಶಗಳ ವ್ಯಕ್ತಿತ್ವವಾಗಿ ಪೂಜಿಸಲಾಗುತ್ತದೆ.
ಶ್ರೀಕಾಳಹಸ್ತೇಶ್ವರ ದೇವಸ್ಥಾನವು ಭಾರತದ ದಕ್ಷಿಣ ಭಾಗದಲ್ಲಿರುವ ಪ್ರಮುಖ ಶಿವಕ್ಷೇತ್ರಗಳು ಅಥವಾ ಶಿವ ದೇವಾಲಯಗಳಲ್ಲಿ ಒಂದಾಗಿದೆ. ಐದು ಅಂಶಗಳಲ್ಲಿ ಗಾಳಿಯನ್ನು ಸಂಕೇತಿಸುವ ಪಂಚಭೂತ ಸ್ಥಳಗಳಲ್ಲಿ ಇದು ಕೂಡ ಒಂದು. ವಾಸ್ತವವಾಗಿ ಜನಪ್ರಿಯ ಮತ್ತು ಪೂಜ್ಯ ಶ್ರೀ ಕಾಳಹಸ್ತಿ ದೇವಾಲಯವನ್ನು ಬೆಟ್ಟದ ಬುಡ ಮತ್ತು ಸ್ವರ್ಣಮುಖಿಯ ದಂಡೆಯ ನಡುವಿನ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಈ ಸ್ಥಳವನ್ನು ದಕ್ಷಿಣ ಕೈಲಾಸಮೆಂದು ಕರೆಯಲು ಇದು ಕೂಡ ಒಂದು ಕಾರಣವಾಗಿದೆ. ಭಾರತದ ಉತ್ತರ ಭಾಗದಲ್ಲಿರುವ ಕಾಶಿ ಎಂಬ ಪವಿತ್ರ ಪಟ್ಟಣವನ್ನು ಉಲ್ಲೇಖಿಸಿ ಶ್ರೀಕಾಳಹಸ್ತಿಯನ್ನು ದಕ್ಷಿಣ ಕಾಶಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಶ್ರೀ ಆದಿಶಂಕರರು ಈ ಸ್ಥಳಕ್ಕೆ ಬಂದು ಭಕ್ತ ಕಣ್ಣಪ್ಪ ಅವರ ಭಕ್ತಿಯಿಂದ ಪ್ರಭಾವಿತರಾದರು ಮತ್ತು ಅದನ್ನು ಶಿವಾನಂದ ಲಹರಿಯಲ್ಲಿ ಉಲ್ಲೇಖಿಸಿದ್ದಾರೆ. ಭಗವಂತನಿಗಾಗಿ ಕಣ್ಣು ನೀಡಿದ ಶಿವಭಕ್ತರಲ್ಲಿ ಜನಪ್ರಿಯವಾಗಿರುವ ಭಕ್ತ ಕಣ್ಣಪ್ಪ ಎಂಬುವರಿಗೆ ಕಾಳಹಸ್ತಿ ಬಹುತೇಕ ಸಮಾನಾರ್ಥಕವಾಗಿದೆ. ಅವರ ಭಕ್ತಿಯ ಕಥೆಯು ಶಿವ ಮತ್ತು ಹಿಂದೂ ಸಮುದಾಯದ ಆರಾಧಕರಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಶ್ರೀಕಾಳಹಸ್ತಿಯು ಪ್ರವಾಸಿಗರಿಗೆ ಮತ್ತು ಭಕ್ತರಿಗೆ ದೈವಿಕ ಪ್ರಯಾಣದ ಅನುಭವವನ್ನು ನೀಡುತ್ತವೆ. ಕಾಳಹಸ್ತಿಯ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಭಾರದ್ವಾಜ ತೀರ್ಥ, ಕಾಳಹಸ್ತಿ ದೇವಸ್ಥಾನ ಮತ್ತು ದುರ್ಗಾ ದೇವಾಲಯಗಳಿವೆ. ಸಾಮಾನ್ಯವಾಗಿ ಕಾಳಹಸ್ತಿ ದೇವಸ್ಥಾನವನ್ನು ಭೇಟಿ ಮಾಡಲು ಹೋದಾಗ ಹಲವಾರು ದೇವಾಲಯವನ್ನು ಭೇಟಿ ನೀಡುತ್ತಾರೆ. ಆದರೆ ನೀವು ಕಾಳಹಸ್ತಿ ದೇವಸ್ಥಾನವನ್ನು ಭೇಟಿ ಮಾಡಿದ ಮೇಲೆ ಬೇರೆ ಯಾವುದೇ ದೇವಸ್ಥಾನಕ್ಕೆ ಭೇಟಿ ನೀಡಬಾರದು. ಒಂದು ವೇಳೆ ಹಾಗೇನಾದರೂ ಭೇಟಿ ನೀಡಿದಲ್ಲಿ ದಾರಿದ್ರ್ಯ ನಿಮ್ಮನ್ನು ಬೆನ್ನು ಹತ್ತುತ್ತದೆಯಂತೆ. ಕೊನೆಯದಾಗಿ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ಪಾಪಗಳನ್ನು ಬಿಟ್ಟು ಮನೆಗೆ ಹಿಂತಿರುಗಬೇಕು ಎನ್ನುತ್ತಾರೆ. ಹಾಗಾಗಿ ಹೆಚ್ಚಿನವರು ಬೇರೆ ಮನೆಗೆ ಹಿಂತಿರುಗಬೇಕು ಎನ್ನುತ್ತಾರೆ. ಹಾಗಾಗಿ ಹೆಚ್ಚಿನವರು ಬೇರೆ ಯಾವುದೇ ದೇವಾಲಯಕ್ಕೆ ಭೇಟಿ ನೀಡುವುದಿಲ್ಲ.
ಸ್ನೇಹಿತರೆ, ಇದಾಗಿತ್ತು ಕಾಳಹಸ್ತಿ ದೇವಸ್ಥಾನದ ಕುರಿತು ಸಂಪೂರ್ಣವಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.